Jungle. Audio Jungle.
Form C ನಮಗೆ ಮಾಹಿತಿ ಫಿಲ್ ಮಾಡಿ ಕೊಡಬೇಕು ಅಂತೇಳಿ ನಾವು ಪ್ರಚಾರ ಮಾಡ್ತಾ ಇದೀವಿ. ಒಂದು ಮುಂದಿನ ಐದು ಜನ, ಅದರಲ್ಲಿ ಎರಡು ಮಂದಿ, ಇಬ್ಬರು ಮಹಿಳೆಯರಿಗೆ ಫಿಸಿಕಲಿ ಹಾಗೂ ಸೆಕ್ಷುವಲ್ ಅಸಾಲ್ಟ್ ಆಗಿ, ಇಬ್ಬರು ಮೂರು ಜನ ಅಲ್ಲಿ ಕೆನಾಲಲ್ಲಿ ತಳ್ಳಿದ ಮೇಲೆ ಇಬ್ಬರು ಜನ ತೇರ ಅವರು ಸರ್ವೈವ್ ಆಗ್ತಾರೆ. ಒಬ್ಬರದ್ದು ಬಾಡಿ ಮಿಸ್ಸಿಂಗ್ ಇತ್ತು. ಅವ್ರದ್ದು ಬಿಬಾಸ್ ಅಂತ ಹೇಳಿ ಒರಿಸ್ಸಾ ಮೂಲದವರು. ಅವ್ರದ್ದು ಇವತ್ತು ಆ, ಆ, ಮೃತದೇಹ ಕೂಡ ಪತ್ತೆಯಾಗಿದೆ ಕೆನಾಲಿಂದ. ನಾವು ಅದು ಮುಂದಿನ ಪ್ರಕ್ರಿಯೆಯನ್ನು ಜರುಗಿಸ್ತಾ ಇದ್ದೀವಿ. ಆ, ಈ ಪ್ರಕರಣದಲ್ಲಿ ಗಂಗಾವತಿ ರೂರಲ್ ಠಾಣೆಯಲ್ಲಿ ಆ, ಪ್ರಕರಣ ದಾಖಲಾದ ನಂತರ ನಾವು ಆರು ತಂಡಗಳನ್ನು ರಚಿಸಿದ್ದೀವಿ. ಆ ತಂಡಗಳಲ್ಲಿ ಮಾನ್ಯ I G ಸಾಹೇಬರು ಕೂಡ ನಿನ್ನೆ ಇಲ್ಲೇ ಬಂದಿದ್ದರು. ಅವರು ಕೂಡ ಸೂಪರ್ವೈಸ್ ಮಾಡಿ ಆರು ತಂಡವನ್ನು, ಅದು ನಮ್ಮ ಅಡಿಷ್ನಲ್ ಎಸ್ ಪಿ ಹೇಮಂತ್ ಕುಮಾರ್ ಹಾಗೂ ಗಂಗಾವತಿ ಡಿ ಎಸ್ ಪಿ ಪಾಟೀಲ್ ಅವರು ಲೀಡ್ ಮಾಡ್ತಾಯಿದ್ರು. ಆರು ತಂಡದಲ್ಲಿ ನಮ್ಮ ಜುಟ್ಟಲ್ ಅವರು ಅವ್ರದ್ದೇ ಠಾಣೆಯಲ್ಲಿ ಆದಂಥ ಅವ್ರು ಲೀಡ್ ಮಾಡ್ತಾಯಿದ್ರು. ಹಾಗೂ ಸೆನ್ ಡಿ ಎಸ್ ಪಿ ಯಶವಂತ್ ಹಾಗೂ ನಮ್ಮ ಟೌನ್ ಪಿ I ಆದಂತಹ ಪ್ರಕಾಶ್ ಮಾಳಿ, ವುಮೆನ್ ಠಾಣೆ ಪಿ I ಆದಂತಹ ಆಂಜನೇಯ ಹಾಗೂ ನಮ್ಮ ಆ, ಕನಕಗಿರಿ ಚಾರ್ಲಿ ಆದಂತಹ ಫೈಜುಲ್ಲಾ, ಆ, ಇವರೆಲ್ಲ ಸೇರಿದಂತೆ ತಂಡವನ್ನು ರಚನೆ ಮಾಡಿದ್ವಿ. ಹಾಗೂ ಇನ್ನೊಬ್ಬರು ಇನ್ಸ್ಪೆಕ್ಟರ್ ಆದಂಥ ಮಹಾಂತೇಶ್ ಸಜ್ಜನ್ ಇವರು ಕೂಡ ಇದ್ದರು. ಇವರು ನಮಗೆ ನಮ್ಮ ಬಾತ್ಮೀದಾರರಿಂದ ಹಾಗೂ ಶ್ರಮದಿಂದ ಎರಡು ಆರೋಪಿಗಳಿಗೆ ನಾವು ಈ ಈ ಕೃತ್ಯದಲ್ಲಿ ಮಾ ಭಾಗಿಯಾದಂಥ ಎರಡು ಆರೋಪಿಗಳನ್ನು ನಾವು ಬಂಧಿಸಿದ್ದೇವೆ. ಅವರ ಹೆಸರು ಒಬ್ಬನು ಮಲ್ಲೇಶ್ ಅಲಿಯಾಸ್ ಹಂದಿ ಮಲ್ಲು ಅಂಥೇಳಿ, ಇವರು ನಮ್ಮ ಆ, ಸಾಯಿ ನಗರದವರು, ಇಲ್ಲೇ ಗಂಗಾವತಿ ಸಾಯಿ ನಗರದವರು. ಇನ್ನೊಬ್ಬರು ಚೇತನ್ ಸಾಯಿ, ಆ, ತಂದೆ ಕಾಮೇಶ್ವರ್, ಇವರು ಕೂಡ ಸಾಯಿ ನಗರದವರು. ಸೊ ಇವರು ಕೃತ್ಯವನ್ನು ಮಾಡಿರೋದು ಒಪ್ಪಿಕೊಂಡಿದ್ರು. ಒಬ್ಬರಿಗೆ ನಾವು ಕೊಪ್ಪಳದಿಂದ ವಶಪಡಿಸ್ಕೊಂಡಿದ್ದೀವಿ, ಇನ್ನೊಬ್ಬರಿಗೆ ಹೊಸಪೇಟೆಯಿಂದ ವಶಪಡಿಸ್ಕೊಂಡಿದ್ದೀವಿ. ಇವರು ಇನ್ನೊಬ್ಬರದ್ದು ಸಹಚರದು ಯಾರು ಕೃತ್ಯ ಮಾಡಿದಾರೋ ಅವ್ರ ಹೆಸರು ಕೂಡ ಹೇಳಿದ್ದಾರೆ. ಅವ್ರಿಗೂ ಕೂಡ ನಾವು ಶೀಘ್ರವಾಗಿ ಬಂಧನ ಮಾಡ್ತೇವೆ. ಸೊ ಮುಂದಿನ ಅವ್ರದ್ದು ಮೆಡಿಕಲ್ ಪ್ರೊಸೀಜರ್ಸು, ಅದು ದಸ್ತಗಿರಿ ಕ್ರಮಗಳು ನಾವು ಜರುಗಿಸ್ತೀವಿ. ಇದು ಅಲ್ಲದೆ ವಿಕ್ಟಿಮ್ಸ್ಗಳು ನಾಲ್ಕು ಜನ ವಿಕ್ಟಿಮ್ಸ್ಗಳು ಹಾಸ್ಪಿಟ್ಲಲ್ಲಿ ಟ್ರೀಟ್ಮೆಂಟ್ ನಡೀತಾ ಇದೆ. ಅವ್ರಿಗೆಲ್ಲ ಥರದ್ದು ನಾವು ಸಹಕಾರ ಕೊಟ್ಟು ಏನೇನು ಟ್ರೀಟ್ಮೆಂಟ್ ಬೇಕು ಎಲ್ಲ ಮಾಡ್ತಾ ಇದ್ದೀವಿ. ಸೊ ಇಬ್ಬರಿಗೆ ನಾವು ಬಂಧಿಸಿದ್ದೀವಿ, ಇನ್ನೊಬ್ಬರಿಗೆ ಕೂಡ ಆದಷ್ಟು ಬೇಗ ಬಂಧನೆ ಮಾಡ್ತೀವಿ. ಧನ್ಯ. ಸೊ ನಾವು ಅದು ಬೇಗ ಆದಷ್ಟು ಬೇಗ ಬಂಧನೆ ಮಾಡ್ತೀವಿ.
ಸರ್, ಇವ್ರ ಹಿನ್ನೆಲೆ ಏನು?
Sir sir local out of ಅವರು ಒಬ್ಬರು.
ಅವರು ಕೂಡ ಲೋಕಲ್ದವರೇ ಅಂತ ಹೇಳಿದ್ದಾರೆ. ಸೊ ನಾವು ಅಲ್ಲಿಂದ ಅವರಿಗೆ ಆದಷ್ಟು ಬೇಗ
ಹೌದು ಸರ್. ಕೇಳ್ಬೇಕು.
ಅಲ್ಲ ಸರ್, ಇವ್ರ ಹಿನ್ನೆಲೆ ಏನು?
ಬಂಧನೆ ಕೆಲಸ ಮಾಡ್ತಾನೆ ಹಾಗೂ ಇನ್ನೊಬ್ಬರು ಇಬ್ಬರು ಕೂಡ ಗಾರೆ ಕೆಲಸ ಮಾಡೋರು ಇದ್ದಾರೆ. ಸೊ ಆ ಟೈಮಲ್ಲಿ ಅವರು ಒಂದು ಬಾರಲ್ಲಿ ಅಲ್ಲಿ ಡ್ರಿಂಕ್ಸ್ ಮಾಡಿಬಿಟ್ಟು ಅಲ್ಲಿಂದ ಸುಮ್ಮನೆ ನಾವು ತಿರ್ಗಾಡಕ್ಕೆ ಹೋಗೋಣ ಅಂಥೇಳಿ ಹೋಗ್ತಾರೆ. ಅಲ್ಲಿ ಹೋದ್ಮೇಲೆ ಇವ್ರಿಗೆ ನೋಡಿದ್ಮೇಲೆ ಅವರು ದುಡ್ಡು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ಸೊ ಆ ಇಂಟೆನ್ಷನಿಂದ ಹೋಗಿರಲ್ಲ, ಅಲ್ಲಿ ಹೋದ್ಮೇಲೆ ಅವ್ರಿಗೆ ಅದು ತಲೆಯಲ್ಲಿ ಬಂದಮೇಲೆ ಮಾಡಿದ್ದಾರೆ. ಸೊ ಇವರು ಇವ್ರ ಮೇಲೆ ಎಷ್ಟು ಕೇಸ್ ಇದ್ದಾವೆ ಅವ್ರದ್ದು ಇನ್ನೂ ಕೂಲಂಕಷವಾಗಿ ಇನ್ನೂ ಇಂಟ್ರಾಗೇಷನ್ ಆಗಬೇಕು. ನಾವು ಮಾಡಿಬಿಟ್ಟು ಅವ್ರಿಗೆ ಪ್ರೊಡ್ಯೂಸ್ ಮಾಡಿ ಪೊಲೀಸ್ ಕಸ್ಟಡಿ ಕೂಡ ತಗೊಂಡು ಅವ್ರ ಕಡೆಯಿಂದ ಮೊಬೈಲ್ಸ್ಗಳು, ಎರಡು ಮೊಬೈಲು ಹಾಗೂ ಒಂದು ಕ್ಯಾಮ್ರಾ ರಿಕವರಿ ಮಾಡಿದ್ವಿ ನಾವು. ವಿಕ್ಟಿಮ್ಸ್ಗಳದ್ದು ಅವ್ರ ಕಡೆಯಿಂದ ರಿಕವರಿ ಮಾಡಿದ್ವಿ. ಸೊ ಎಲ್ಲ ಪ್ರೊಸೀಜರ್ಸ್ಗಳು ಮಾಡಿಕೊಂಡು ಮುಂದಿನ ತನಿಖೆ ಮಾಡಿದ್ರು. ಅದು ನಮ್ಗೆ ಸಿ ಅದು ನಮ್ಗೆ ಸಿಕ್ಕಿದೆ ಹಾಗೂ ಎರಡು ಕ್ಯಾಮ್ರಾಗಳು ನಮ್ಗೆ ಸಿಕ್ಕಿದೆ. ಏನು ಮಾಡಿಲ್ಲ. ಮಾ ಈಗ ಕೇಳಿದ ಪ್ರಕಾರ ಅವರು ಹೋಗಿರೋದು ತಿರ್ಗಾಡಕ್ಕೆ ಹೋಗಿರ್ತಾರೆ. ಅಲ್ಲಿ ಹೋದ್ಮೇಲೆ ಇವ್ರು ನೋಡಿದ್ಮೇಲೆ ನಮ್ಗೆ ದುಡ್ಡು ಸಿಗ್ಬೋದು ಅಂಥೇಳಿ ಆ ರೀತಿಯಿಂದ ದುಡ್ಡು ಕಸ್ಕೊಳ್ಳೋಕ್ಕೆ ಪ್ರಯತ್ನ ಮಾಡ್ತಾರೆ. ದುಡ್ಡು ಕಸ್ ಕಸ್ಕೊಳ್ಳೋಕೆ ಪ್ರಯತ್ನ ಮಾಡಿದಾಗ ಅವರು ಕೂಡ ಸ್ವಲ್ಪ ರೆಸಿಸ್ಟ್ ಮಾಡಿ ಹೊಡಿತಾರೆ. ಸೊ ಅವಾಗ ಆಲ್ಟ್ರಿಕೇಶನ್ ಶುರು ಆಯಿತು. ಸೊ ಆ ಸಿಟ್ಟಿನಿಂದ ಮುಂದಿನ ನಾವು ಮಾಡಿದ್ದೀವಿ ಅಂಥೇಳಿ ಈ
ಸರ್, ಇದು ಅಂದ್ರೆ ಇನ್ನ ಕನ್ಫರ್ಮ್.
ಸೊ ಅದು ಮುಂದೆ ರಿಪೋರ್ಟ್ ಬಂದಮೇಲೆ ಕೂಡ ನೈಟ್ ಲ್ಯಾಂಡಲ್ಲಿ ಹೋಗೋದು, ಎಲ್ಲ ಅವ್ರಿಗೆ ಕರೆದ್ಬಿಟ್ಟು ಮೀಟಿಂಗ್ ಮಾಡೋದು, ಗೆಸ್ಟ್ ಹೌಸ್ಗಳಲ್ಲೂ ರಿಸಾರ್ಟ್ಸ್ಗಳಲ್ಲಿ ಕರೆದು ನಾವು ಮೀಟಿಂಗ್ಗಳು ಕೂಡ ಮಾಡೋದು, ಮತ್ತು ರ್ಯಾಂಡಮ್ ಆಗಿ ಹೋಗಿ ಚೆಕ್ ಮಾಡಿದ್ದು ಯಾವುದೇ ಥರ.